ಮಾಡಿ ಸರ್, ಬೇಕು.
ಏನ್ ಮಾಡ್ತೀರಿ? ಹೊಸಪೇಟೆ ಗದಿಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ ನಮ್ಮ ಗಾಡಿ ನಿನ್ ಸಲುವಾಗಿ.
ಸರ್, ಕೆಲವು ಅಪ್ರೂವಲ್ ಇಲ್ಲ ಸರ್ ಅಂತ ಮಾಡಕ್.
ಏ, ಅಪ್ರೂವಲ್ ಯಾರು? ಅಪ್ರೂವಲ್ ಕೊಡೋರು ಯಾರು?
ಅವರು.
ಎಲ್ಲರೂ ಬೇರೆ ಗದಗನೆ ಮಾಡ್ತಾರೋ, ಹೊಸಪೇಟೆ ಮಾಡ್ತಾರೋ, ನೀ ಮ್ಯಾನೇಜರ್ ಬಿದ್ದಿ ಯಾಕೆ? ಹೇಳೋದು ಕೇಳಿದ್ರೆ ಯಾರು ಅನ್ಕೊಂಡೆ ನೀನು? ಒಂದು ರೆಸಲ್ಯೂಷನ್ ಮಾಡ್ರಿ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಕ್ಕೆ ಸರ್ಕಾರಕ್ಕೆ. ಅಟಾಚಿಯಲ್ಲಿ ಒಂದ್ ಫೋನ್ ಮಾಡಿದ್ರೆ ಗೌರವ ಕೊಡಲ್ಲ ನೀನು. ಏ, ಕಾನೂನು ನೀನ್ ಮುಂದೆ ಗೊತ್ತಿದೆನಾ?
ಸರ್, ಭಾಳ ಕರೆಕ್ಟ್ ಮ್ಯಾನ್ ಸರ್ ಅಂತ.
ಏನ್ ಅನ್ಕೊಂಡಿ ನೀನು?
ಕರೆಕ್ಟ್ ಅದು ಸರಿಯಾದ
ಏನ್ ಅನ್ಕೊಂಡಿ?
ಭಾಳ ಕರೆಕ್ಟ್ ಆಫೀಸರ್ ನಿಮ್ಮ ಬಗ್ಗೆ ಭಾಳ ಅಲಿಗೇಷನ್ ಇದೆ.
ರೇ, ಒಂದ್ ರೆಸಲ್ಯೂಷನ್ ಮಾಡ್ರಿ
ಮಾಡಿ ಸರ್, ದಯವಿಟ್ಟು ಮಾಡಿ ಸರ್.
ಸರ್, ಕೊಡ್ರಿ ಒಂದು.
ಇನ್ಯಾನಿಮಸ್ ಆಗಿ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಕ್ಕೆ.
ಇಂಥವೆಲ್ಲ ಮಾಡಲೇಬೇಕು ಅನಿವಾರ್ಯ ಸರ್.
ಏನ್ ಅನ್ಕೊಂಡಿ ನೀನು?
ಏ ಯಾರು ಅವ್ರಿಗೆ ಸಸ್ಪೆಂಡ್ ಮಾಡಕ್ ಒಂದು ರೆಸಲ್ಯೂಷನ್ ಮಾಡ್ಬೇಕು.
ಮಾಡ್ರಿ, ರೆಸಲ್ಯೂಷನ್ ಮಾಡ್ರಿ, ತೋರ್ಸ್ರಿ ಅವ್ರಿಗೆಲ್ಲ.
ಆಗ್ಬೇಕು ಅದು, ಎಲ್ಲ ಕ್ರಮ ಆಗ್ಬೇಕು ಸರ್. ದಯವಿಟ್ಟು ಬರೀ ಮಾತಾಡಿ ಬಿಡೋದಲ್ಲ.
ಇವನ್ ಮೇಲೆ ಒಂದು ಇದ್ರ ಮೇಲೆ ಒಂದು.
ಇವ್ರ ಸಲುವಾಗಿ ನಮ್ಗೇನು ತಲೆ ತಕ್ಷಣ ಅಡ್ಡಾಡ್ಬೇಕ ಜನರ ಮೇಲೆ?
ಮತ್ತೆ.
ಹಾ.
ಅವ್ರು ಯಾರು ಇನ್ನೊಬ್ರು.